ಸ್ಮರಿಸುವರ ಅಪರಾಧಗಳ ತಾಸ್ಮರಿಸ. ಏನಂದರೆ ನಮ್ಮನೆಗೆ ಯಾರಾದರೂ ಬಂದರೆ ನಾವು ಅವ್ರನ್ನ ನೋಡಿ ಹೇಳ್ತೇವೆ, ಅಂತೂ ನಮ್ಮನೆಗೆ ಬಂದ್ರ ನೀವು ಮಾಡಿದ ನಾ ಮರಿತೀನೇನ್ರಿ ಅಂತಿರ್ತಾರೆ. ಅಂದರೆ ಏನೋ ಇಪ್ಪತ್ತೈದು ಮೂವತ್ತು ವರ್ಷದ ಕೆಳಗೆ ಕಾಫಿ ಮಾಡೋ ಟೈಮಲ್ಲಿ ಸಕ್ಕರೆ ಡಬ್ಬದಲ್ಲಿ ಸಕ್ಕರೆ ಆಗೋಗಿದ್ದರೆ ಒಂದು ಲೋಟ ಸಕ್ಕರೆ ಇಸ್ಕೊಂಡು ವಾಪಸ್ ಕೊಡದೇ ಇದ್ದರೆ ಅವ್ರ ಮನೆಗೆ ಬಂದರೆ ಅವ್ರು ನೋಡಿ ಹೇಳೋದು, ನೀವು ಮಾಡಿದ ಮರ್ತ್ಬಿಡ್ತೀನ ನಾನು, ನಾನು ಸತ್ರು ಮರೆಯಲ್ಲ ಅಂತ. ಹಿಂಗೆಲ್ಲ ಅನ್ಬಾರ್ದು, ಇದು ದುರ್ಬುದ್ಧಿ. ಆದರೆ ಭಗವಂತ ಇದೆಲ್ಲ ಇಟ್ಕೊಳ್ಳೋದೇ ಇಲ್ಲಂತೆ. ಎಷ್ಟು ಮಾಡಬಾರ್ದು ಮಾಡಿರ್ತೀವಿ, ಕ್ಷಣ ಕ್ಷಣಕ್ಕೆ ಮಾಡಬಾರ್ದು ಮಾಡಿರ್ತೀವಿ. ದೇವರು ಅವನಿಗೆ ಮರ್ತೋಗತ್ತಾ ಅಂದರೆ ಮರ್ತೇನು ಹೋಗಿರಲ್ಲ, ಮತ್ತೇನು ನೆನಪಿಗೆ ತಂದ್ಕೊಳ್ಳಲ್ಲ. ನಮಗೆ ಮಾಡಬಾರ್ದವರು ಏನಾರು ಮಾಡಿದವರು ನಮ್ಮ ಮನೆಗೆ ಬಂದರೆ ಅವ್ರು ಮಾಡಿದ ಒಳ್ಳೆಯದೆಲ್ಲ ನೆನಪು ಬರಲ್ಲ, ಕೆಟ್ಟದ್ದೊಂದೇ ನೆನಪಿಗೆ ಬರುತ್ತೆ, ಎದ್ದೆದ್ದು ಕಾಣ್ತಿರುತ್ತೆ. ನಿಮ್ಮನ್ನು ನಾನು ಸತ್ರು ಮರೆಯಲ್ಲ ಅಂತಿರ್ತಾರೆ. ಏನು ಮಾಡಬಾರ್ದು, ಏನು ದೊಡ್ಡ ಏನು ಮಾಡಿರ್ತಾರೆ, ನಾವು ದೇವ್ರಿಗೆ ಇಷ್ಟು ಅನ್ಯಾಯ ಮಾಡಿರ್ತೀವಿ. ಆದರೆ ನೀನು ಕಾಲೇನ ಅವ್ಯಾಹತ ದೃಶಃ, ಕಾಲದಿಂದಾಗಿ ಕರ್ಮದಿಂದಾಗಿ ನಿನಗೆ ನಾವು ಮಾಡಿದ ಕರ್ಮಗಳು ಮರ್ತೋಯ್ತು ಅನ್ನೋದಿಲ್ಲೇ ಇಲ್ಲ, ನಿಂಗೆ ಯಾವಾಗಲೂ ನೆನಪಿರೋದೇ. ಅಥಾಪಿ ವಕ್ಷೆ, ಆದರೂ ಹೇಳ್ತೇನೆ, ನೀ ಕೇಳ್ತಾ ಇದೆಯಾ ತವಾಗ್ನೇಯ ಅಥಾಪಿ ವಕ್ಷೆ, ನೀ ಕೇಳ್ತಾ ಇದೆಯಾ ಅದರಿಂದ ಹೇಳ್ತೇನೆ ಸ್ವಾಮಿ. ಇದರಲ್ಲಿ ಇನ್ನೊಂದೇನು ಕಥೆ ಗೊತ್ತಾ? ಭಗವಂತ ನಮಗೇನು ತೋರಿಸ್ಕೊಡ್ತಾನೆಂದರೆ, ನಾವು ಮಾಡಿದ ಪಾಪಕರ್ಮಗಳನ್ನು ಕಳ್ಕೊಳ್ಬೇಕಾದ್ರೆ ದೇವ್ರ ಮುಂದೆ ಹೇಳಬೇಕಂತ. ನಾವೆಲ್ಲ ಹಂಗೆ ಹೇಳೋಕ್ಕಾಗಲ್ಲ. ದೇವ್ರ ಮುಂದೆನೂ ಹೆಂಗೆ ಹೇಳೋದು? ದೇವ್ರ ಮುಂದೆ ಹೇಳೋಕ್ಕೂ ನಾಚಿಕೆ. ಹೆಂಡತಿ ಮುಂದೆ ಹೇಳೋ ಹಾಗಿಲ್ಲ, ಗಂಡನ ಮುಂದೆ ಹೇಳೋ ಹಾಗಿಲ್ಲ, ಮಕ್ಕಳ ಮುಂದೆ ಹೇಳೋ ಹಾಗಿಲ್ಲ, ಯಾರ ಮುಂದೆನೂ ಮಾಡಿದ ತಪ್ಪನ್ನು ಹೇಳುವ ಹಾಗಿಲ್ಲೇ ಇಲ್ಲ. ಹೇಳಿದ್ರೆ ಗೆಳೆಯನ ಹತ್ರ ಹೇಳ್ಬೋದು. ಅವನೊಬ್ಬನೇ ನಮ್ಮ ತಪ್ಪುಗಳಿಗೆ ಏನಾದರೂ ಒಂದು ಸೂಚನೆ ಕೊಟ್ಟು ಹೀಗೆ ಮಾಡು ಹೀಗೆ ಮಾಡು ಹೇಳ್ಬೋದು. ಅದಕ್ಕೆ ಮಧ್ವಗುರುಗಳು ಹೇಳ್ತಾರೆ, ಭಗವಂತನನ್ನು ವಿಷ್ಣುರ್ಮೇ ಪರಮ ಸುಹೃತ್, ನಮಗವನು ಗೆಳೆಯ ಅಂತ ತಿಳ್ಕೊಂಡು ಅವನ ಮುಂದೆ ಎಲ್ಲ ಹೇಳಲೇಬೇಕಂತ.